ಹಾಯ್ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ speed sarkari mahiti YouTube channel. ಸ್ನೇಹಿತರೆ, ಇಲ್ಲಿವರೆಗೂ ಒಂದು ಸರ್ಕಾರಿ ನೌಕರಿಯಲ್ಲಿರುವಂಥವರು ಪಿಂಚಣಿ ಪಡಿತಾ ಇದ್ರು. ಈಗ ರೈತರಿಗೆ ಪಿಂಚಣಿ ಸಿಗ್ತಾ ಇದೆ ಅರವತ್ತು ವರ್ಷ ಆದ ನಂತರ. ಇದು ಒಂದು ಇನ್ಫಾರ್ಮೇಷನ್ ರೈತರಿಗಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಈಗ ಸರ್ಕಾರಿ ನೌಕರಿಯಲ್ಲಿ ಇರುವಂಥವರು ಪ್ರತಿ ತಿಂಗಳ ಯಾವ ರೀತಿ ಒಂದು ಪಿಂಚಣಿ ಹಣವನ್ನು ಪಡಿತಾ ಇದ್ರು ಅವರು ಒಂದು ರಿಟೈರ್ಮೆಂಟ್ ಆದಮೇಲೆ, ಅದೇ ರೀತಿಯಾಗಿ ರೈತರಿಗೂ ಕೂಡ ಒಂದು ಹೊಸ ಸ್ಕೀಮ್ ಬಂದಿದೆ. ಅದರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ತಿಳಿಸ್ಕೊಡ್ತೇನೆ. ವಿಡಿಯೋನ ಸ್ಕಿಪ್ ಮಾಡದೆ ಎಲ್ಲೂ ಕೊನೆಯವರೆಗೂ ನೋಡಿ. ಬನ್ನಿ, ವಿಡಿಯೋನ ಶುರು ಮಾಡೋಣ. ಈಗ ರೈತರು ಜಮೀನಿನಲ್ಲಿ ಕೃಷಿ ಮಾಡುವಂಥ ರೈತರಿಗೂ ಯಾವ ರೈತರಿಗೆ ಸಿಗುತ್ತೆ, ಎಂಥ ರೈತರಿಗೆ ಸಿಗುತ್ತೆ ಅನ್ನೋದು ಅದು ಇಂಪಾರ್ಟೆಂಟ್ ಆಗಿರುತ್ತೆ. ಬನ್ನಿ, ಒಂದು ಈ ಒಂದು ಯೋಜನೆ ರೈತರಿಗೆ ಯಾವ ರೀತಿ ಉಪಯೋಗ ಆಗುತ್ತೆ ಅಂತ ನೋಡೋಣ ಸ್ನೇಹಿತರೆ. ಅರ್ಜಿ ಎಲ್ಲಿ ಸಲ್ಲಿಸಬೇಕು ಮತ್ತು ಅದಕ್ಕೆ ದಾಖಲಾತಿಗಳು ಏನೇನು ಬೇಕು, ಯಾವ ರೈತರು ಅರ್ಜಿನ ಸಲ್ಲಿಸಬಹುದು ಅನ್ನೋದು ನೋಡೋಣ ಸ್ನೇಹಿತರೆ. ಮೊದಲಿಗೆ ರೈತರಿಗೆ ಯಾವ ರೀತಿ ಹಣ ಸಿಗುತ್ತೆ ಅಂತಂದರೆ, ಇದಕ್ಕೂ ವಯಸ್ಸು ಎಷ್ಟಿರಬೇಕು ಅರ್ಜಿ ಸಲ್ಲಿಸಬೇಕಂದ್ರೆ. ನೋಡಿ, ಇಲ್ಲಿ ಆ ರೈತರು ಅರ್ಜಿ ಸಲ್ಲಿಸಬೇಕಂದ್ರೆ ಅವರ ವಯಸ್ಸು ಹದಿನೆಂಟು ವರ್ಷದಿಂದ ನಲವತ್ತು ವರ್ಷದ ಒಳಗಿನ ರೈತರು ಅರ್ಜಿನ ಸಲ್ಲಿಸಬೇಕು. ಈ ಅರ್ಜಿ ಸಲ್ಲಿಸಿದಂಥ ರೈತರು ಅರವತ್ತು ಅರವತ್ತು ವರ್ಷ ಆದ ಮೇಲೆ ಅವರಿಗೆ ಪ್ರತಿ ತಿಂಗಳು ಮೂರು ಸಾವಿರ ರೂಪಾಯಿ ಹಣವನ್ನು ಅವ್ರ ಖಾತೆಗೆ ನೇರವಾಗಿ ಬರುತ್ತೆ. ಈ ಒಂದು ಯೋಜನೆ ತುಂಬ ಅನುಕೂಲಕರವಾಗಿದೆ, ರೈತರಿಗೆ ತುಂಬ ಉಪಯುಕ್ತನೇ ಆಗುತ್ತೆ ಅಂತಲೇ ಹೇಳ್ಬೋದು. ರೈತರು ಅರವತ್ತು ವರ್ಷ ಆದಮೇಲೆ ಪ್ರತಿ ತಿಂಗಳು ಮೂರು ಸಾವಿರ ರೂಪಾಯಿನ ಅವರ ಖಾತೆಗೆ ಪಡ್ಕೊಳ್ಬೋದು ಸ್ನೇಹಿತರೆ. ಅರ್ಜಿ ಸಲ್ಲಿಸ್ಬೇಕಂದ್ರೆ ರೈ ಒಂದು ರೈತರು ಜಮೀನು ಎಷ್ಟಿರಬೇಕು ಅಂತ ನೋಡೋದಾದರೆ ಐದು ಎಕರೆಗಿಂತ ಕೆಳಗಿರಬೇಕು. ಐದು ಎಕರೆ ಮೇಲಿದ್ದಂಥ ರೈತರಿಗೆ ಅರ್ಜಿ ಸಲ್ಲಿಸೋದಕ್ಕೆ ಬರೋದಿಲ್ಲ. ಇದು ಯೋಜನೆ ಹೆಸರು ಬಂದು ಪ್ರಧಾನ ಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ ಅಂತೇಳಿ. ಪ್ರಧಾನ ಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ. ಈ ಯೋಜನೆ ಮೂಲಕ ನೀವು ಯಾವ ರೀತಿ ನಿಮಗೆ ಇದು ಹಣ ಸಿಗುತ್ತೆ ಅಂತಂದರೆ, ಡೈರೆಕ್ಟಾಗಿ ಅರವತ್ತು ವರ್ಷ ಆದಮೇಲೆ ಮೂರು ಸಾವಿರ ಬರುತ್ತಾ? ಆಗಿಲ್ಲ. ನೀವು ಪ್ರತಿ ವರ್ಷ ಏನು ಮಾಡಬೇಕು ಅಂತಂದ್ರೆ ಐವತ್ತೈದು ರೂಪಾಯಿನ ಕಟ್ಟಬೇಕು. ನೀವು ನೀವು ಕೂಡ ಒಂದು ಹಣವನ್ನು ಕಟ್ಟಬೇಕು ಮತ್ತು ನೀವು ಕಟ್ಟಿದಷ್ಟೇ ಹಣವನ್ನು ಸರ್ಕಾರ ಕೂಡ ನೀಡುತ್ತೆ. ಎರಡೂ ಒಟ್ಟಿಗೆ ಸೇರಿಸಿ ನಿಮಗೆ ವಯಸ್ಸು ಅರವತ್ತು ವಯಸ್ಸು ಆದಮೇಲೆ ನಿಮಗೆ ಪ್ರತಿ ತಿಂಗಳು ಮೂರು ಸಾವಿರ ರೂಪಾಯಿನ ನಿಮ್ಮ ಅಕೌಂಟಿಗೆ ಬರುತ್ತೆ. ಒಂದು ವೇಳೆ ನೀವು ಒಂದು ಏನು ರೈತರು ಅವರು ಮರಣ ಹೊಂದಿದರೆ ಅವರ ಪತ್ನಿ ಪತಿ ಅವರ ಪತಿ ಮರಣ ಹೊಂದಿದರೆ ಅವರ ಪತ್ನಿಗೂ ಕೂಡ ಇದರ ಬೆನಿಫಿಟ್ ಕೂಡ ಸಿಗುತ್ತಂತಲೇ ಹೇಳ್ಬೋದು. ಈ ಅರ್ಜಿ ಸಲ್ಲಿಸಿದಂಥ ರೈತರು ಮರಣ ಹೊಂದಿದ ನಂತರ ಅವರ ಪತ್ನಿ ಏನಿರ್ತಾರೆ ಅವ್ರಿಗೂ ಕೂಡ ಈ ಹಣ ಸಿಗುತ್ತೆ. ಅದರ ಒಂದು ಬೆನಿಫಿಟ್ ಅವರು ಕೂಡ ಪಡೆದುಕೊಳ್ಬೋದು ಸ್ನೇಹಿತರೆ. ಈ ರೀತಿಯಾಗಿ ಇರುತ್ತೆ ಯೋಜನೆ. ಐದು ಎಕರೆಗಿಂತ ಜಮೀನು ಕಡಿಮೆ ಇರುವಂಥ ರೈತರಿಗೆ ಇದು ಅನ್ವಯ ಆಗುತ್ತೆ. ಈ ಸರ್ಕಾರಿ ಕೆಲಸದಲ್ಲಿ ಇರುವಂಥವ್ರು ಯಾವ ರೀತಿ ಒಂದು ಪಿಂಚಣಿಯನ್ನು ಪಡಿತಾರೆ, ಅದೇ ರೀತಿಯಾಗಿ ರೈತರಿಗೂ ಕೂಡ ಅನುಕೂಲ ಆಗಲಿ ಅನ್ನೋ ಉದ್ದೇಶದಿಂದ ಇದು ಕೇಂದ್ರ ಸರ್ಕಾರದ ಯೋಜನೆ ಜಾರಿಗೆ ತಂದಿದ್ದಾರೆ. ಈ ಯೋಜನೆ ಮೂಲಕ ರೈತರು ಅರ್ಜಿನ ಸಲ್ಲಿಸಬಹುದು. ಅರ್ಜಿ ಸಲ್ಲಿಸಿ ಇದರ ಒಂದು ಸದುಪಯೋಗ ಪಡ್ಕೊಳ್ ರೈತರು ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸಬೇಕಂದ್ರೆ ಮೇನಾಗಿ ಆಧಾರ್ ಕಾರ್ಡ್ ಇರಬೇಕಾಗುತ್ತೆ. ಆಧಾರ್ ಕಾರ್ಡ್ ಇದ್ದರೆ ಈ ಯೋಜನೆಗೆ ಅರ್ಜಿ ಸಲ್ಲಿಸಕ್ಕೆ ಬರ್ತದೆ. ಅರ್ಜಿ ಸಲ್ಲಿಸುವಾಗ ಬ್ಯಾಂಕ್ ಪಾಸ್ಬುಕ್ ಕೂಡ ಕೇಳ್ತಾರೆ. ಇದು ಈ ಬ್ಯಾಂಕ್ ಪಾಸ್ಬುಕ್ ಮತ್ತು ಆಧಾರ್ ಕಾರ್ಡು ಇದ್ದರೆ ನೀವು ಅರ್ಜಿನ ಸಲ್ಲಿಸಬಹುದು. ನೀವು ಡೈರೆಕ್ಟಾಗಿ ನೀವು ಈ ಯೋಜನೆಯ ಲಾಭ ಪಡೆದುಕೊಳ್ಬಹುದು. ಹಾಗೆ ಇದರ ಒಂದು ಯೋಜನೆ ಮೂಲ ಉದ್ದೇಶ ಬಂದು ರೈತರು ಅರವತ್ತು ವರ್ಷ ಆದಮೇಲೆ ಅವ್ರಿಗೂ ಕೂಡ ಒಂದು ಯಾರ ಮೇಲ ಅವಲಂಬಿತರಾಗಬಾರ್ದು, ಸ್ವತಂತ್ರವಾಗಿ ಒಂದು ಬದುಕುವ ಹಕ್ಕು ಇರಲಿ ಅನ್ನೋ ಒಂದು ರೈತರಿಗೂ ಕೂಡ ಅನುಕೂಲ ಆಗಲಿ ಅನ್ನೋ ಉದ್ದೇಶದಿಂದ ಯೋಜನೆ ಜಾರಿಗೆ ತಂದಿದ್ದಾರೆ ಸ್ನೇಹಿತರೆ. ಇದು ಅರ್ಜಿ ಸಲ್ಲಿಸುವಂಥದ್ದು ಒಂದು ಪ್ರಕ್ರಿಯೆ ಕೂಡ ನಾನು ಮುಂದೆ ಬರುವಂಥ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಪ್ರಕ್ರಿಯೆ ಯಾವ ರೀತಿ ಇರುತ್ತೆ, ಅರ್ಜಿನೂ ಕೂಡ ಸಲ್ಲಿಸ್ಬೋದು, ಯಾವ ರೀತಿ ಅರ್ಜಿ ಸಲ್ಲಿಸ್ಬೋದು ಅಂತ ನೆಕ್ಸ್ಟ್ ನಾನು ಮಾಡುವಂಥ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈಗ ಮಾಹಿತಿ ಮಾತ್ರ ತಿಳಿಸ್ಕೊಟ್ಟಿದ್ದೀನಿ. ಮಾಹಿತಿ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.